ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಪರಿಸರ ಜಾಗೃತಿ ಮೂಡಿಸಿದ ಕವಿಗೋಷ್ಠಿ. ಲಕ್ಷ್ಮೇಶ್ವರ ಪಟ್ಟಣದ ಅಕ್ಕಮಹಾದೇವಿ ದೇವಸ್ಥಾನದಲ್ಲಿ ಭಾನುವಾರ ಜರುಗಿದ ಪರಿಸರ ಕವಿಗೋಷ್ಠಿ ಜನರಲ್ಲಿ ಪರಿಸರ ಕುರಿತು ಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಯಿತು. ತಾಲೂಕು ಮಕ್ಕಳ ಸಾಹಿತ್ಯ ಪರಿಷತ್ತು, ವಿಶ್ವ ಕಂಪ್ಯೂಟರ್ ಅಕಾಡೆಮಿ ಮತ್ತು ತಾಲೂಕು ಕದಳಿ ಮಹಿಳಾ ವೇದಿಕೆ ಆಶ್ರಯದಲ್ಲಿ ಕವಿಗೋಷ್ಠಿ ಸಂಘಟಿಸಲಾಗಿತ್ತು. ಪಿಎಸ್ಐ ಈರಪ್ಪ ರಿತ್ತಿಯವರು ಸಸಿಗೆ ನೀರೆರೆಯುವುದರ ಮೂಲಕ ಕವಿಗೋಷ್ಠಿಗೆ ಚಾಲನೆ ನೀಡಿ ಮಾತನಾಡಿದರು. ವಕೀಲರ ಸಂಘದ ಅಧ್ಯಕ್ಷ BS Baleshwara ಮಠ, ಕದಳಿ ವೇದಿಕೆ ಅಧ್ಯಕ್ಷೆ ನಿರ್ಮಲಾ ಅರಳಿ, ಹಿರಿಯ ಕವಿ ಕೊತ್ತಲ ಮಹದೇವಪ್ಪ ಮತ್ತು ಅಧ್ಯಕ್ಷತೆ ವಹಿಸಿದ್ದ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ನಾಗರಾಜ ಹಣಗಿ ಮಾತನಾಡಿದರು. ಕುಮಾರಿ ಶ್ರೀನಿಧಿ ಸಿಳ್ಳಿನ, ಶ್ರೇಯಾ ಕಳಸಾಪುರ, CG Hiremath, Purnaji Karate, Ratna Karki, Mahananda Konnur, Chandrashekhar Vadakannavar, BS Hebbal, Jayashree Balehallimath, Maitradevi Hiremath, Nirmala Arali, Pratibha Shillina, Vijayalakshmi Karki, Somanna Yatnalli ಪರಿಸರದ ಬಗ್ಗೆ ಕವನ ವಾಚನ ಮಾಡಿದರು. JS Ramashettar, Basavaraj Sangappa Shettar ಕಾರ್ಯಕ್ರಮ ನಿರೂಪಿಸಿದರು. ಈ ಸಂದರ್ಭದಲ್ಲಿ MK Kallimath, SB Konnur, Venkatesh Matade, Tahsildar Benkadakatti, doctor Hoovina, Sulochana Javayi, Gangadhara Arali, Goravara ಸೇರಿದಂತೆ ಮತ್ತಿತರರು ಇದ್ದರು.
ಒಳ್ಳೆಯ ವಿಚಾರದ ಬಗ್ಗೆ, ಪರಿಸರ ಅಂದ್ರೆ ಇವತ್ತಿನ ದಿನದಲ್ಲಿ ಇದು ನಾವೆಲ್ಲ ಮಾಡರ್ನೈಸೇಷನ್ ಭಾಳ ಆಗ್ತಾ ಹೋಗ್ತಾ ಇದ್ದೀವಿ. ಆದರೆ ಪರಿಸರದ ಇದನ್ನು ನಾವು ಅದ್ರ ಬಗ್ಗೆ ಗಮನವನ್ನು ಕೊಡ್ತಾ ಇಲ್ಲ. ಒಳ್ಳೆಯ ವಿಚಾರವನ್ನು ಇಟ್ಕೊಂಡು ಎಲ್ಲ ಬೇರೆ ಬೇರೆ ಕವನಗಳನ್ನು ಉತ್ತಮ ರೀತಿಯಲ್ಲಿ ತಾವೆಲ್ಲ ಹೇಳಿದ್ರಿ. ನಾನು ಕೂಡ ನನ್ನ ಡ್ಯೂಟಿಯನ್ನು ಮರೆತು ಇಲ್ಲಿ ಒಂದು ಅರ್ಧ ಗಂಟೆ ತಮ್ಮೊಂದಿಗೆ ಒಳ್ಳೆಯ ಸಮಯವನ್ನು ನಾನು ಇಲ್ಲಿ ಪಾಲ್ಗೊಂಡಿದ್ದೀನಿ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ಆವಾಗ ಈ ರೀತಿ ಮೊಬೈಲ್ಗಳು ಇರಲಿಲ್ಲ. ಈಗ ನೋಡ್ರಿ, ಹಳಿ ಉಳ್ಸಾಕತ್ತೀರಿ, ಇದು ಪರಿಸರ. ಹಳಿ ಉಳ್ಸೋದ್ರಿಂದ ಮೊಬೈಲ್ನಾಗ ತೊಗೊಂಬಂದು ಫಸ್ಟ್ ಸಮಯ ಚಾಲು ಮಾಡಿದ್ರು ಎಲ್ಲರೂ. ಬಟ್ ಭಾಳ ಮಂದಿ ಇಲ್ಲಿ ಕವನ ಓದಿದ್ರು. ಕವನದ ಬಗ್ಗೆ ಭಾಳ ಅರ್ಥಪೂರ್ಣವಾಗಿದ್ವು. ಇಲ್ಲಿ ಇಂಥ ಏನು ಇದು ಇರಲಿಲ್ಲ. ಒಂಜರ ಗಂಭೀರ ಇದ್ರೆ ಹಿರೇಮಠದ ಸ್ವಲ್ಪ ಹಾಸ್ಯಮಯ ಇತ್ತು. ಅದು ನೋಡಿದ್ರೆ ಪ್ರಾಕ್ಟಿಕಲ್ ಇತ್ತು. ಇಲ್ಲೆಲ್ಲ ಏನೈತೆ ಅಂದ್ರೆ, ಈ ಪರಿಸರ ಬೆಳೆಯಕ್ಕೆ ಫಸ್ಟ್ ಕಾರಣ, ನಾವೆಲ್ಲ ಇತಿಹಾಸ ಓದಿದ್ದೀವಿ. ಚಕ್ರವರ್ತಿ ಅಶೋಕ ರಸ್ತೆ ಮಾಡಿಸ್ತಿದ್ದವಾಗ ಒಂದು ಊರಿನಿಂದ ಒಂದು ಊರಿಗೆ ಸಂಪರ್ಕ ಮಾಡಬೇಕಾದ್ರೆ ರಸ್ತೆಗಳು ಬೇಕಾಗ್ತಿತ್ತು. ಆ ರಸ್ತೆಗಳನ್ನು ಮಾಡಿದಾಗ ಹಾಗೆ ರಸ್ತೆ ಮಾಡೋದು ಬೇಡ ಅಂತ ತಿಳ್ಕೊಂಡು ಮರಗಳನ್ನು ಹಚ್ತಕ್ಕಂಥ ಕೆಲಸ ಅಶೋಕ ಚಕ್ರವರ್ತಿ ಮಾಡಿದ.
ಪರಿಸರವನ್ನು ನಾವು ಈಗಾಗಲೇ ಹದಗೆಡಿಸಿಬಿಟ್ಟೇವೆ. ಗಣೇಶ ಚೌತಿ ಒಳಗೆ ಅತಿ ಒಂದು ಭರ್ಜರಿ ಇರ್ತಕ್ಕಂಥ ಡಿಜೆ ಸೌಂಡ್ ಹಚ್ಚಿ ಒಂದು ಜನರ ಒಂದು ಪ್ರಾಣ ಹರಣಕ್ಕೆ ಕಾರಣ ಆಗಿದ್ದೀವಿ. ಅದು ಶಬ್ದ ಮಾಲಿನ್ಯದೊಳಗೆ ಬರ್ತೈತಿ. ಅದೇ ರೀತಿಯಾಗಿ ನಮ್ಮ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು, ನಮ್ಮ ನಮ್ಮ ಮನೆಯ ಒಂದು ಅಂಗಳವನ್ನು ಸ್ವಚ್ಛ ಮಾಡಿಕೊಳ್ಳದೆ ಹಾಗೆ ಬಿಟ್ಟಿರುವ ಕಾರಣದಿಂದಾಗಿ ವಾಯುಮಾಲಿನ್ಯ ಉಂಟಾಗೈತಿ. ಇದಕ್ಕೆಲ್ಲ ಹೆಚ್ಚಾಗಿ ಅಕಾಲಿಕವಾದಂಥ ಮಳೆ, ಅಕಾಲಿಕವಾದಂಥ ಬೇಸಿಗೆ, ಅಕಾಲಿಕವಾದಂಥ ಬಿಸಿ ಇವೆಲ್ಲ ಸೇರಿಕೊಂಡು ಸಂಪೂರ್ಣ ಪರಿಸರವನ್ನು ಹಾಳು ಮಾಡಿಬಿಟ್ಟೇವಿ.